ಕಾಫಿ ಮಂಡಳಿಯು ದೇಶಕ್ಕೆ ಸ್ವಾತಂತ್ರ್ಯ ದೊರೆತು 2047ಕ್ಕೆ 100 ವರ್ಷವಾಗುತ್ತಿರುವ ಹಿನ್ನೆಲೆಯಲ್ಲಿ ಏಳು ಬೀಜಗಳಿಂದ 7 ಲಕ್ಷ ಟನ್ಗೆ ಭಾರತದ coffee ಜಿಗಿತ ಎಂಬ ಧ್ಯೇಯವಾಕ್ಯವನ್ನು ಹೊಂದಿದೆ ಎಂದು ಮಂಡಳಿಯ ಅಧ್ಯಕ್ಷ ಎಂಜೆ ದಿನೇಶ್ ತಿಳಿಸಿದರು. ನವೆಂಬರ್ನಲ್ಲಿ ಶತಮಾನೋತ್ಸವ ಆಚರಣೆ ಸಂಭ್ರಮದ ಹೊಸ್ತಿಲಲ್ಲಿರುವ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಮಾನೋತ್ಸವ ಲಾಂಛನ ಹಾಗೂ ಧ್ಯೇಯವಾಕ್ಯ ಅನಾವರಣ ಹಾಗೂ coffee ಯಾತ್ರಾ ವಸ್ತು ಪ್ರದರ್ಶನ 2.0 ಉದ್ಘಾಟನಾ ಕಾರ್ಯಕ್ರಮ ನಗರದ ಕಾಫಿ ಮಂಡಳಿ ಉಪ ನಿರ್ದೇಶಕರ ವಿಸ್ತರಣಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಇಂದು ಬೆಳಗ್ಗೆ ಆಯೋಜನೆಗೊಂಡಿದ್ದ ಸಂದರ್ಭ ಅವರು ಮಾತನಾಡಿದರು.
ಇವತ್ತು ಒಂದು ವಿಶೇಷವಾದ ಕಾರ್ಯಕ್ರಮ ಅಂತ ನಾವೆಲ್ಲರೂ ಭಾವಿಸ್ಕೊಂಡಿದ್ದೀವಿ. ತಮ್ಮೆಲ್ಲರನ್ನ ಇಲ್ಲಿಗೆ ಕರೆದಿರೋದು, ಪ್ರಮುಖವಾಗಿ ಸಂಘಟನೆಯ ಪ್ರಮುಖರನ್ನ ಕರೆದಿರೋದು ಏನಕ್ಕೆ ಅಂದ್ರೆ, ನಾವೆಲ್ಲರೂ ಒಟ್ಟುಗೂಡಿ ಇದನ್ನ ಡ್ರೈವ್ ಮಾಡಬೇಕಂದ್ರೆ, 100 ವಸಂತಗಳನ್ನ ಕಾಫಿಯ ಸಂಶೋಧನೆ ಇವತ್ತು 100 ವಸಂತಗಳನ್ನ ಈ ವರ್ಷ ಸಾಗ್ತಾ ಇದೆ. ಆ ಸಾಗುವ ಹಂತದಲ್ಲಿ ಕಾಫಿ ಮಂಡಳಿ ಮಾತ್ರ ಡ್ರೈವ್ ಮಾಡೋದಲ್ಲ, ಕಾಫಿ ಮಂಡಳಿಯೊಂದಿಗೆ ಎಲ್ಲ ಸಂಘಟನೆಗಳು ಮತ್ತು ಎಲ್ಲ ಬೆಳೆಗಾರರು ಮತ್ತು ಎಲ್ಲ ವಿಜ್ಞಾನಿಗಳು ಇದನ್ನು ಡ್ರೈವ್ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಇವತ್ತೊಂದು ಲೋಗೋವನ್ನ ಲಾಂಚ್ ಮಾಡಿ, ರಿಲೀಸ್ ಮಾಡಿ, ಕಾಫಿಯ ಥೀಮ್ ಅನ್ನ ರಿಲೀಸ್ ಮಾಡಿ, ಅದನ್ನ ನಾವು ನವೆಂಬರ್ ಅಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನೀಡಬೇಕು ಅಂತ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. ಒಂದಂತೂ ತಿಳ್ಕೊಳ್ಳಿ, ಈ ಕಾಫಿ ಮಂಡಳಿ ಒಂದು ಹೆಜ್ಜೆ ಹಾಕುವಾಗಲೂ ಒಂದು ಯೋಚನೆ ಮಾಡುತ್ತೆ. ಯಾಕೆಂದ್ರೆ ಸ್ಟೇಕ್ ಹೋಲ್ಡರ್ಸಿಗೆ ಏನ್ ಲಾಭ ಇದೆ, ಸೊ ಏನು ಇದರಲ್ಲಿ ಹಣಕಾಸನ್ನು ಉಳಿಸ್ಬೋದು, ನಾವು ಇದನ್ನ ಬೇರೆ ಕಡೆ ಮಾಡ್ಬೋದಾಗಿತ್ತು. ಆದ್ರೆ ನಾವು ಎಷ್ಟೋ ಜನ ಇವತ್ತನ್ನ ನಾವು ಈ ಮ್ಯೂಸಿಯಂ ಅನ್ನ ರೀಡೆಡಿಕೇಟ್ ಮಾಡಿದ್ದೀವಿ. ಇವತ್ತು ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ನ ಇಲ್ಲಿ ಪ್ರಾರಂಭ ಮಾಡಿದ್ದೀವಿ. ಯಾಕಾದ್ರು ಮಾಡಿದ್ವು ಅಂದ್ರೆ, ನಮ್ಮ ಅನೇಕ ಬೆಳೆಗಾರರೇ ಈ ಮ್ಯೂಸಿಯಂ ಅನ್ನ ನೋಡಿಲ್ಲ. ಜೊತೆಗೆ ಟೂರಿಸ್ಟ್ಗಳು ಏನ್ ಬರ್ತಾ ಇದ್ದಾರೆ, ಅವರಿಗೆ ಒಂದು ಒಳ್ಳೆಯ ವಿಸಿಟಿಂಗ್ ಸ್ಪಾಟ್ ಆಗಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಈ ಯಾರು ಹೋಮ್ ಸ್ಟೇ ಮತ್ತೆ ರೆಸಾರ್ಟ್ಸ್ ಇದ್ದಾರೆ ಅವರಿಗೆ ಒಂದು ಟ್ರೈನಿಂಗ್ ಕ್ಯಾಂಪ್ ಅನ್ನ, ಅಂದ್ರೆ how to prepare coffee ಅನ್ನೋದು, ಪ್ಲಸ್ ಒಂದು ಅವರ ಎಲ್ಲ ಹೋಮ್ ಸ್ಟೇಗಳಲ್ಲಿ ಒಂದು ಸೈನೇಜ್ ಬೋರ್ಡ್ ಅನ್ನ ಕೊಡ್ತೀವಿ. ಅದನ್ನ ಸ್ಕ್ಯಾನ್ ಮಾಡಿದ್ರೆ ಇದರಲ್ಲಿ ಏನಿದೆ ಇಲ್ಲಿ ನಮ್ಮ ಮ್ಯೂಸಿಯಂ ಅಲ್ಲಿ ಅಂತ ಗೊತ್ತಾಗುತ್ತೆ. ಅಂದ್ರೆ ನಾನು ಹೇಳಿದೆ, ಕಾಫಿ ಮಂಡಳಿ ಅಂದ್ರೆ ಹಿಂದಿನ ನಾವು ಈ ಕಾಫಿ ಮಂಡಳಿ ಯಾವ ರೀತಿ ಯೋಚನೆ ಮಾಡುತ್ತೆ ಅಂತ.
ದಿಕ್ಸೂಚಿ ಭಾಷಣ ಮಾಡಿದ ಮಂಡಳಿಯ ಕಾರ್ಯದರ್ಶಿ ಹಾಗೂ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೂರ್ಮರಾವ್ ಅವರು, ಬಾಳೆಹೊನ್ನೂರಿನ ಕಾಫಿ ಸಂಶೋಧನಾ ಕೇಂದ್ರ ವಿಶ್ವಮಟ್ಟದ ಸಂಶೋಧನಾ ಸಂಸ್ಥೆ. ಅಲ್ಲಿ ಗ್ರಂಥಾಲಯವಿದ್ದು, ಅದು ಕೂಡ ವಿಶ್ವಮಟ್ಟದ ಗ್ರಂಥ ಭಂಡಾರವಾಗಿದೆ ಎಂದರು.
ಹಿರಿಯ ಸೈಂಟಿಸ್ಟ್ಗಳಿರ್ಬೋದು, ಮತ್ತು ಸ್ಟೇಕ್ ಹೋಲ್ಡರ್ಸ್ ಇರ್ಬೋದು, ಅಸೋಸಿಯೇಷನ್ಸ್ ಇರ್ಬೋದು, ಅವರೆಲ್ಲರ ಒಂದು ಶ್ರಮದಲ್ಲಿ ನಾವು 100 ವರ್ಷ ಟ್ರಾವೆಲ್ ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ನನಗನ್ನಿಸ್ತಾ ಇದೆ, ನಾವೆಲ್ಲ ಒಂದು ಬಾರಿ ಆ ಮಹನೀಯರನ್ನು, ಆ ಗಣ್ಯರನ್ನೆಲ್ಲ ಕೂಡ ಒಂದು ಬಾರಿ ಸ್ಮರಿಸೋಣ. It's a good honor to remember all those who contributed over the 100 years for this prestigious institute who brought to this level. So ಅವರಿಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳು ಸಲ್ಲಿಸಕ್ಕೆ ಇಷ್ಟಪಡುತ್ತೇನೆ. ಯಾಕಂದ್ರೆ ಈ ಇನ್ಸ್ಟಿಟ್ಯೂಟ್ ನಾವು ನೋಡಿರುವಂತೆ ಎಷ್ಟೋ ವೆರೈಟೀಸ್, ತಳಿಗಳು ತಂದಿದೆ. I think I can see around 16 varieties, 13 in Arabica and 3 in Robusta, as I can see. So very, very important varieties. And ನನಗೆ ಗೊತ್ತಿರೋ ಪ್ರಕಾರವಾಗಿ, ನನಗೆ ಅರ್ಥ ಆಗಿರೋ ರೀತಿಯಲ್ಲಿ ಅದರಲ್ಲಿ ಚಂದ್ರಗಿರಿ ಅಂತಿರುವುದು ಮನೆ ನೇಮ್ ತರನೇ ಆಗಿದೆ, ಮನೆ ಹೆಸರು ತರನೇ ಅಂತಾನೆ ಹೇಳ್ಬೋದು. ಅಷ್ಟು ಪಾಪ್ಯುಲರ್ ಆಗಿ ಆಗಿದೆ ಚಂದ್ರಗಿರಿ ವೆರೈಟಿ ಅಂತ ನೋಡಿದ್ರೆ.
ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಮಾತನಾಡಿ, ಸರ್ಫೇಸಿ ಕಾಯ್ದೆಯಿಂದ coffee ಬೆಳೆಯನ್ನ ಹೊರಗಿಡಬೇಕೆಂದು ಸಂಸತ್ತಿನಲ್ಲಿ ಚರ್ಚಿಸಿ ವಾಣಿಜ್ಯ ಸಚಿವರಾದ ಪಿಯೂಷ್ ಗೋಯಲ್ ಅವರನ್ನ ಭೇಟಿ ಮಾಡಿ ಚರ್ಚಿಸಲಾಗಿದೆ ಎಂದರು.
ಇಂದೂ ಕೂಡ coffee ಬೆಳೆಗಾರರ ಸಮಸ್ಯೆ ವಿಧಾನಸಭೆಯಲ್ಲಿ ನನ್ನ ಮೂಲಕ ಚರ್ಚೆ ಆದದ್ದಿಲ್ಲ, ಬೇರೆ ಬೇರೆಯವರು ಚರ್ಚೆ ಮಾಡಿದ್ದಾರೆ. ಆದರೆ ಇಲ್ಲಿ ಸಂಸದನಾಗಿ ಬಂದ ನಂತರ ನನಗೆ ಕಾಫಿಯಲ್ಲಿರುವಂಥ ಪ್ರೀತಿ, ಕಾಫಿಯಲ್ಲಿರುವಂಥ ಭಾವನಾತ್ಮಕವಾದ ಸ್ಪಂದನ ಮತ್ತು ಕಾಫಿಯಲ್ಲಿರುವಂಥ ಸಮಸ್ಯೆ ಏನಂತೇಳಿ ಅರ್ಥ ಆಗಲಿಕ್ಕೆ ಪ್ರಾರಂಭ ಆಯಿತು. ಒಂದಷ್ಟು ದಿವಸಗಳಾಗ್ತಾ ಇರುವಾಗಲೇ coffee ಬೆಳೆಗಾರರಿಗೆ ಆತಂಕ ಆಯಿತು. ನಮ್ಮ ಕಾಫಿಯನ್ನ ಸರ್ಫೇಸಿ ಕಾಯ್ದೆ ಪ್ರಕಾರ ಏಲ ಮಾಡ್ತಾ ಇದ್ದಾರೆ. chikkamagaluru ಇನಲ್ಲಿರುವಂಥ 4 ಎಕರೆ ಜಾಗವನ್ನ ದುಬೈಯಲ್ಲಿರುವ ಯಾರೋ ಒಬ್ಬ ಶೇಖ್ ಆನ್ಲೈನಲ್ಲಿ ತಗೊಂಡಿದ್ದಾನೆ, ಇದಕ್ಕೆ ಬ್ಯಾಂಕಿನವರು ಕೂಡ ಸುಮ್ಮನೆ ಇದ್ದಾರೆ ಅನ್ನುವಂಥ ಚರ್ಚೆಗಳ ಆರಂಭ ಆದಾಗ ದಿನೇಶ್ರು ಬಂದು ಸ್ನೇಹಿತರೆಲ್ಲ ಒಟ್ಟಾಗಿ ಇದಕ್ಕೇನಾದರೂ ಪರಿಹಾರ ಮಾಡಬೇಕು, ಸರ್ಫೇಸಿ ಕಾಯ್ದೆ ಕಾಫಿಗೆ ಅನ್ವಯಿಸದಿರುವಂತೆ ಮಾಡಬೇಕು ಅಂತ ಒಂದು ಚರ್ಚೆ ಆಗಿತ್ತು ನಮ್ಮ ಮಧ್ಯೆ. ನಾನು ಪಾರ್ಲಿಮೆಂಟ್ನಲ್ಲಿ ಲಿಖಿತವಾದಂಥ ಪ್ರಶ್ನೆ ಕೇಳಿದಾಗ ನಮ್ಮ ಪಿಯೂಷ್ ಗೋಯಲ್ರವರು ಉತ್ತರ ಕೊಟ್ಟು coffee ಸರ್ಫೇಸಿ ಕಾಯ್ದೆ ವ್ಯಾಪ್ತಿಯೊಳಗೆ ಬರೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದರು. ಅದನ್ನ ಇಟ್ಕೊಂಡು ಬಂದು ಬ್ಯಾಂಕ್ ಮ್ಯಾನೇಜರ್ಸು ಅಥವಾ ರೀಜನಲ್ ಮ್ಯಾನೇಜರು ಅಥವಾ ಅಧ್ಯಕ್ಷರನ್ನೆಲ್ಲ ಕರೆದು ಒಂದಿಷ್ಟು ವಾದ ಚರ್ಚೆಗಳು ಮಾಡಿದ ನಂತರ ಮತ್ತು ಕೂಡ coffee ಬೆಳೆಗಾರರ ಸರ್ಫೇಸಿ ಕಾಯ್ದೆಯ ಸಮಸ್ಯೆ ಜಟಿಲವಾಗ್ತಾ ಹೋಯಿತು.
ಮೊದಲನೆಯ ಪದ್ಯನೇ ನೇಗಿಲ ಯೋಗಿ ಕುವೆಂಪು ಅವರು. ಅಂದರೆ ಮೂಲತಃ coffee ಬೆಳೆಗಾರರು, they are farmers. ಅವರು ಯೋಗಿಗಳೇ. coffee ಬೆಳಿಬೋದು, ಆದರೆ ಸಾಮಾನ್ಯವಾಗಿ ಎಲ್ಲರೂ ಕಾಫಿಯ ಜೊತೆ ಬೇರೆ ಬೆಳೆಗಳನ್ನು ಬೆಳೀತಾರೆ.
They have ಹಲಸಿನ ಗಿಡ ಇರುತ್ತೆ, ಗದ್ದೆ ಇರುತ್ತೆ, ಹಣ್ಣುಗಳನ್ನು ಬೆಳೀತಾರೆ. ಆದರೆ ಕಾಫಿನ ನಾವು ಊಟ ಮಾಡೋಕ್ಕಾಗಲ್ಲ. ಆ ರೀತಿಯಲ್ಲಿ ನೋಡಿದ್ರೆ ಕಾಫಿನ ನಾವು ಬೆಳೆದ ಮೇಲೆ you can't sell it. ಎಲ್ಲರೂ ಹೇಳ್ತಿರೋದೇನು ಅಂದರೆ, ನಮಗೆ ಕಾಫಿಗೆ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ, ಸಿಕ್ಕಿದ್ರೂ ಅದರಲ್ಲಾಗುವ ಅತಿವೃಷ್ಟಿ, ಅನಾವೃಷ್ಟಿ, ಆಲ್ these nature's difficulties.
పండితే ఆ పండిన పంట ఎంతవరకు వస్తుంది? 4 బస్తాలు 5 బస్తాలు వస్తే మాకు ఈ సామాన్లు సోర్లు ఇవైతే సరిపోవటం లేదు. మాకు డబ్బు ఉండాలి కదా, ఏదైనా చేసుకోవడానికి డబ్బు లేక మేము అలాగ చేసుకునే వాళ్ళం. చేసుకుంటే coffee board నుండి మాకు మా విలేజ్కి వచ్చి మాకు coffee board వాళ్ళు మాకు ట్రైనింగ్ ఇచ్చి, మీరు మొక్కలు ఇలాగ వేసుకోండి, మీరు పోడు భూమి వల్ల మీరు బాగుపడట్లేదు కదా అని మాకు మొక్కలు ఇచ్చారు.
ಕಾರ್ಯಕ್ರಮದ ನಡುವೆಯೇ ಲಾಂಛನ ಅನಾವರಣ ಹಾಗೂ ಧ್ಯೇಯ ವಾಕ್ಯವನ್ನ ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕಾಫಿ ಮಂಡಳಿ ಸದಸ್ಯರು, ಅಧಿಕಾರಿಗಳು ಉಪಸ್ಥಿತರಿದ್ದರು.